Hi friends, welcome to our YouTube channel Pooja's D vlogs. So ಇವತ್ತು ನಾವು ಅಜ್ಜಿ ಮನೆಗೆ ಬಂದಿದ್ವಿ. ಹಾಗೆ ಅಜ್ಜಿ ಮನೆ ಹತ್ರ ಇರುವಂತಹ ಕೀರ್ತಿ ಆರ್ಗ್ಯಾನಿಕ್ಸ್ ಅನ್ನೋ ಆರ್ಗ್ಯಾನಿಕ್ ಶಾಪಿಗೆ ಕೂಡ ಬಂದಿದ್ವಿ. ಇದು ಆ್ಯಕ್ಚುಲಿ ಬೇರೆ ಏರಿಯಾದಲ್ಲಿತ್ತು, ಆದರೆ ಇವಾಗ ಅಜ್ಜಿ ಮನೆ ಏರಿಯಾ ಹತ್ರನೇ ಮಾಡಿದಾರಲ್ವ, ಅದಕ್ಕೆ ಏನಾದ್ರು ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇಲ್ಲಿ millet items, chemical free items ಸಿಗುತ್ತೆ. ಇವ್ರು ಚೆನ್ನಾಗಿ ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ, ಯಾವ ಹೆಲ್ತ್ ಪ್ರಾಬ್ಲಮ್ಸ್ಗೆ ಯಾವ್ಯಾವ ರೀತಿ ಫುಡ್ನ ನಾವು ತೊಗೊಬೋದು ಅಂತ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ ನೀಟಾಗಿ. ಸೊ ಇವರು ಕೃಷಿ ಪಂಡಿತ ಪ್ರಶಸ್ತಿ ಕೂಡ ತಗೊಂಡಿದ್ದಾರೆ. ಈ ಶಾಪ್ ಬಂದ್ಬಿಟ್ಟು ಸೊ ಕೋಟೆ ಈಶ್ವರನ್ ಟೆಂಪಲ್ ಹತ್ರ ಅಪೋಸಿಟ್ ಅಲ್ಲಿ ಈ ಶಾಪ್ ಇರೋದು. ನೀವು ಯಾರು ಚನ್ನರಾಯಪಟ್ಟಣದಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇಲ್ಲಿ ಬಂದು ಪರ್ಚೇಸ್ ಮಾಡಿ. ಸೊ ನಮಗೆ ತುಂಬ ಒಳ್ಳೆ ಪ್ರಾಡಕ್ಟ್ಸ್ ಇಲ್ಲಿ ಸಿಗುತ್ತೆ, ಯಾವುದು ಕೂಡ ಕೆಮಿಕಲ್ಸ್ ಇರೋದಲ್ಲ, ತುಂಬ ಆರ್ಗ್ಯಾನಿಕ್ ಐಟಮ್ಸೇ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಸಿರಿಧಾನ್ಯಗಳು, millet ಡ್ರಿಂಕ್ಸ್, millet ಕುಕ್ಕೀಸ್, ಹಾಗೆ ವೆರೈಟೀಸ್ ಆಫ್ ಪಿಕಲ್ಸ್, ಹಾಗೆ ಜೊತೆಗೆ ವೆರೈಟೀಸ್ ಆಫ್ ಚಟ್ನಿ ಪುಡಿಗಳು ಎಲ್ಲ ಕೂಡ ಅನ್ಪ್ರಿಸರ್ವೇಟಿವ್ಸ್ ಥಿಂಗ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಏನಲ್ಲ, ಜಸ್ಟ್ ನಾನು ನಿಮಗೆ ಹೇಳ್ತಾ ಇದ್ದೀನಿ ಇಲ್ಲಿ ಯಾವ ಥರ ಇದ್ದರೆ ಪರ್ಚೇಸ್ ಮಾಡಲಿ ನೀವು ಅಂತ. ಸೊ ಅಲ್ಲಿಂದ ನಾವು ಏನೇನು ತೊಗೊಂಬಂದ್ವಿ ಅಂತ ನೋಡಿ. ಸೊ ನಾವು ಜಾಸ್ತಿ ಐಟಮ್ಸ್ ಏನು ತರಲಿಲ್ಲ, ಆದರೆ ನಾವು ಎ ಎಚ್ ಮಿಲೆಟ್ಸ್ ಅನ್ನೋದೇನೋ ತೊಗೊಬಂದಿದ್ವಿ. ಸೊ ಇದು ಆ್ಯಕ್ಚುಲಿ ತುಂಬ ಒಳ್ಳೆಯದು. ಸೊ ಇದು ಶುಗರ್ಲೆಸ್, ಇದು ಯಾವುದೇ ರೀತಿ ಶುಗರ್ ಕೂಡ ಇಲ್ಲ, ಹಾಗೆ ಪ್ಲಾಸ್ಟಿಕ್ ಫ್ರೀ ಕೂಡ ಇದೆ. ಇದು ಒನ್ ಕೆ ಜಿ, ಹಾಗೆ ಎಕೋ ಫ್ರೆಂಡ್ಲಿ ಕೂಡ. ಜೊತೆಗೆ no colours, no chemicals, no artificial flavour and no added sugar ಹೇಳ್ದ ಹಾಗೆ. ಸೊ ಇದು ತುಂಬಾ ಹೆಲ್ತ್ ಚೆನ್ನಾಗಿರುವಂಥದ್ದು. ಸೊ ಸಜ್ಜೆ, ನವಣೆ, ಬರ್ಗು, ಸಂಗೆ ಮುಂತಾದವು ತುಂಬಾ ಒಳ್ಳೆ ಒಳ್ಳೆ ಇದು ಮಿಲೆಟ್ಸ್ ನಮಗೆ ಒಳಗಡೆ ಪೌಡರ್ ಮಾಡಿ ಸಿಕ್ಕಿದೆ. ಸೊ ನಾವು ಜೀನಿ ತಗೊಳಕ್ಕೆ ಹೋಗ್ತಿದ್ವಿ, ಆದರೆ ಅವರೇ ಹೇಳಿದ್ರು ಜೀನಿಗಿಂತ ತುಂಬಾ ಬೆಸ್ಟ್ ಇದು ಅಂತ. ಸೊ ಜೀನಿ ತುಂಬ ಜನ ಹೇಳ್ದಂಗೆ ಹೊಟ್ಟೆ ಉಬ್ರಿಸ್ಕೊಳ್ಳುತ್ತೆ ಅಂತ ಹೇಳಿ ಹೇಳಿದ್ರು, ಆದರೆ ಇದರಲ್ಲಿ ಯಾವುದೇ ರೀತಿ ಆ ಥರ ಏನೂ ಆಗೋದಿಲ್ಲ. ಹಾಗೆ ಮಲ್ನಾಡ್ ಟೀ ಪುಡಿ ಕೂಡ ತೊಗೊಂಡ್ವಿ, ತುಂಬಾ ಚೆನ್ನಾಗಿರುತ್ತೆ ಇದು ಅಂತ ಅಂದರು. ಜೊತೆಗೆ ಮಿಲೆಟ್ಸ್ ಬಿಸ್ಕೆಟ್ ತೊಗೊಂಡ್ವಿ. ಇದು ನವಣೆ ಬಿಸ್ಕೆಟು, ಇದು ಯಾವುದೇ ರೀತಿ ಶುಗರ್ ಕೂಡ ಇದಕ್ಕೆ ಆ್ಯಡ್ ಆಗಿಲ್ಲ, ಬರೀ ಜಾಗರಿ ಮತ್ತು ಝೀರೋ ಮೈದಾ, ಮೈದಾ ಕೂಡ ಆ್ಯಡೆಡ್ ಇಲ್ಲ ಇದರಲ್ಲಿ. ಅದಕ್ಕೆ ಅಮ್ಮ ಚಿಟ್ಟೆಗೂ ನಮಗೂ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡೆರಡು ಪ್ಯಾಕೆಟ್ ತೊಗೊಂಡ್ವಿ. ಇನ್ನು ಚೆನ್ನಾಗಿರೋ ತಗೊಳ್ಳೋಣ ಅಂತ. ತುಂಬಾ ಇಷ್ಟ ಆಯಿತು ಟೇಸ್ಟ್ ಮಾತ್ರ. ಇನ್ನೊಂದ್ಸತಿ ಹೋದಾಗ ಇದನ್ನು ತಗೊಳ್ಳೋಣ ಅಂತ ಕೂಡ ಅಮ್ಮ ಅಂದರು. ಹಾಗೆ ಅಲ್ಲಿ ಚಿಗಳಿ ಕೂಡ ಮಾಡ್ತಾಯಿದ್ರು. ಸೊ ಈಗ ಒಂಥರ ಬೇರೆ ಥರನೇ ಚಿಗಳಿ ಬರುತ್ತೆ ಇಲ್ಲ ಐದೈದು ರೂಪಾಯಿಗೆ, ಆದರೆ ಇದು ಯಾವುದೇ ರೀತಿ ಶುಗರ್ ಆ್ಯಡ್ ಆಗಿಲ್ಲ. ಇದು ಕೂಡ ಜಾಗರಿ ಅಂತಲೇ ಹೇಳ್ಬಿಟ್ಟು ಅಮ್ಮ ತೊಗೊಂಡ್ರು. ಜೊತೆಗೆ ಉಪ್ಪಿನಕಾಯಿ, ಬೆಲ್ಲ ಕೂಡ ತೊಗೊಂಡ್ರು. ಉಪ್ಪಿನಕಾಯಿ ಕೂಡ ತುಂಬ ಚೆನ್ನಾಗಿತ್ತು, ಬೇರೆ ಬೇರೆ ಥರದ್ದಿತ್ತು. ಹಾಗೆ ಬೆಲ್ಲ ಕೂಡ ತೊಗೊಂಡ್ರು. ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ಜೊತೆಗೆ ಚಿಯಾ ಸೀಡ್ಸ್ ಕೂಡ ತೊಗೊಂಡ್ರು. ಇದು ನವಣೆ ಇದು ನವಣೆ. ಸೊ ಇದು ಫೈಬರ್ ಅಂಶ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಇದು ಬೇಗ ಜೀರ್ಣ ಆಗೋದಿಲ್ಲ. ಹಾಗಾಗಿ ಅದಕ್ಕೆ ಅದು ಶುಗರ್ ಲೆವೆಲ್ ಬೇಗ ಹೈ ಕೂಡ ಆಗಲ್ಲ. ಹಾಗಾಗಿ ತುಂಬ ಜನ ಡಯಾಬಿಟೀಸ್ ಇರೋರಿಗೆ ಜ ಸಜೆಸ್ಟ್ ಮಾಡ್ತಾರೆ ನವಣೆನ. ಇವಾಗ ಅಮ್ಮ millet ಡ್ರಿಂಕ್ನ ಟ್ರೈ ಮಾಡೋಣ ಅಂತ ಇದ್ದಾರೆ. ಸೊ ನೋಡಿ ಹೇಗೆ ಮಾಡ್ತಾರೆ ಅಮ್ಮ ಅಂತ.
ನಾನು ಈ ಮಿಲೆಟ್ಸ್ ಪೌಡರ್ನ ತೊಗೊಂಡಿದ್ದ ಉದ್ದೇಶ, ಇದರಲ್ಲಿ ಒಂದು ಏಳೆಂಟು ಥರದ ಸಿರಿಧಾನ್ಯ ಆಗಿರ್ಬೋದು, ಮೆಂತೆ, ಏಲಕ್ಕಿ ಪ್ರತಿಯೊಂದು ಇರೋದ್ರಿಂದ ಇದರಲ್ಲೇ ಎಲ್ಲ ಸಿಗ್ತಾಯಿದೆ. ಹಾಗಾಗಿ ನವಣೆ ಒಂದನ್ನು ಮಾತ್ರ ತೊಗೊಳ್ಳೋಣ, ಅನ್ನದ ರೀತಿಲಿ ಬಳಸೋಣ. ದಿನದಲ್ಲಿ ಒಂದು ರೀ ಒಂದು ಟೈಮ್ ಆದರೂ ನವಣೆನ ಬಳಸಿ ರೈಸ್ ಗೀಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಟೈಮು ನಾವು ಗಂಜಿ ಥರ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಈ ರೀತಿಯಾಗಿ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಅದರಿಂದಾಗಿ ನಾನು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಅಲ್ಲಿ ಹೇಗೆ ಮಾಡೋದು ಅಂತ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ಆ ಆ ಮುಖಾಂತರ ನಾನು ಮಾಡ್ತಾಯಿದ್ದೀನಿ. ಎರಡು ಗ್ಲಾಸ್ ನೀರಿಗೆ ನಾನು ಎರಡು ಸ್ಪೂನು ಮಿಲೆಟ್ಸ್ ಪೌಡರ್ನ ಹಾಕ್ಕೊಂಡು ಅದಕ್ಕೆ ನೀವು ಜಾಗ್ರಿ ತಪ್ಪಿದ್ರೆ ಜೇನುತುಪ್ಪನಾದ್ರು ಬಳಸ್ಬೋದು. ನನಗೆ ಎರಡು ಕಾಂಬಿನೇಷನು ಇಷ್ಟ ಇಲ್ಲ, ಹಾಗಾಗಿ ಸಾಲ್ಟನ್ನು ಹಾಕ್ಕೊಂಡು ಒಂದು ಮೂರು ನಿಮಿಷ ಕುದಿಸಿದ್ರೆ ಸಾಕು, ಗಟ್ಟಿ ಗಟ್ಟಿಯಾಗಿರುವಂಥ ಗಂಜಿ ರೆಡಿಯಾಗತ್ತೆ. ಹಾಗೆಯೇ ತಿನ್ಕೋಬೋದು ಇದನ್ನು. ರುಚಿಯಾಗೂ ಇತ್ತು, ತುಂಬ ಘಮ ಘಮ ಅಂತ ಇತ್ತು ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ. ಒಮ್ಮೆ ಟ್ರೈ ಮಾಡಿ. ಈ ಈ ಮಿಲೆಟ್ಸು ಜೀನಿಗೆ ಹೋಲಿಸಿದ್ರೆ ಬೆಟರ್ ಅಂತಲೇ ಅಲ್ಲಿ ಸುಮಾರು ಜನ ಬಂದಿರೋರು ಹೇಳಿದ್ರು, ಅವರು ಸಹ ತೊಗೊಂಡೋದ್ರು. ಹಾಗಾಗಿ ನನಗೂ ಸಹ ತೊಗೋಬೇಕು ಅನ್ನಿಸ್ತು. ಹಾಗೆ ಈ ಒಂದು ವ್ಲಾಗ್ ನಿಮಗೆಲ್ಲ ಯೂಸ್ಫುಲ್ ಆಗ್ಬೋದು ಅಂದ್ಕೊತೀನಿ. ನಾನು ಮಿಲೆಟಲ್ಲಿ ನವಣೆನ ಸೆಲೆಕ್ಟ್ ಮಾಡಿ ತೊಗೊಂಡಿರೋದ್ರಿಂದ ಆ ನವಣೆಯ ಉಪಯೋಗ ಏನು, ಅದರಿಂದ ಏನೆಲ್ಲ ಲಾಭಾಂಶ ನಮ್ಮ ದೇಹಕ್ಕೆ ದೊರಕುತ್ತೆ ಅಂತ ಕೆಲವೊಂದು ಫೋಟೋಸ್ಗಳನ್ನ ನಿಮ್ಮ ಮುಂದೆ ಆ್ಯಡ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ಇದರ ಉಪಯೋಗಗಳನ್ನೆಲ್ಲ ತಿಳ್ಕೊಂಡ್ರೆ ನಿಮಗೂ ಇದನ್ನು ಬಳಸಬೇಕು ಅನ್ನೋದೊಂದು ಆಸಕ್ತಿ ಹೆಚ್ಚಾಗುತ್ತೆ. ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಹಾಗೆಯೇ ಶುಗರ್ ಇರೋರಾಗಿರ್ಬೋದು, ಇಲ್ಲ ಹಾರ್ಟ್ ಡಿಸೀಸ್ ಇರೋವಂಥವ್ರಾಗಿರ್ಬೋದು, ಎಲ್ಲ ಒಂದು ಸುಮಾರು ಒಂದು ಐವತ್ತು ಕಾಯಿಲೆಗಳಿಗೆ ಈ ನವಣೆ ರಾಮಬಾಣ ಅಂತಲೇ ಹೇಳ್ತಾಯಿದ್ರು. ಹಾಗಾಗಿ ನಾನು ಇವನ್ನೆಲ್ಲ ಚೆಕ್ ಮಾಡೇ ತೊಗೊಂಡೆ. ನನಗೂ ನವಣೆ ಇಷ್ಟ ಆಯಿತು, ಹಾಗಾಗಿ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನಾನಿನ್ನು ನೆಕ್ಸ್ಟ್ ಡೇ ನಿಮಗೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಡೇ ಶನಿವಾರ ಇದು ಒಂದೂವರೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮನೆ ಹತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ್ದು ವಾರ್ಷಿಕ ಮಹೋತ್ಸವ ಇದೆ. ಹಾಗಾಗಿ ಅಲ್ಲಿ ವಿಶೇಷ ಹೋಮ ಹವನ ಎಲ್ಲ ಇಟ್ಕೊಂಡಿದ್ದಾರೆ, ಹಾಗೆ ಪ್ರಸಾದ ವಿನಿಯೋಗ ಕೂಡ ಇದೆ. ನಾನು ಮಧ್ಯಾಹ್ನ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ದೇವರಾಜಿಗೆ ಊಟಕ್ಕೆಲ್ಲ ರೆಡಿ ಮಾಡಿ ಅವ್ರು ಡ್ಯೂಟಿಗೆ ಹೋಗ್ತಾರಲ್ವ, ಅಷ್ಟರಲ್ಲೆಲ್ಲ ಮಾಡಿಟ್ಟು ಹೋಗಬೇಕು. ಹಾಗಾಗಿ ಈಗ ಹೋದರೆ ಒಂದು half an hour one hour ಆಗುತ್ತೆ, ಆರಾಮಾಗಿ ಇದ್ದು ಬರ್ಬೋದು. ನಾವು ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ನಿಮಗೆ ಸಿಗ್ತೀನಿ.
ಫಸ್ಟ್ ಟೈಮ್ ನವಣೆನ ಬಳಸಿ ಈ ಒಂದು ರೆಸಿಪಿನ ಟ್ರೈ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡಬೇಕಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಎರಡು ಅವರ್ ಇದೆ ಅನ್ನೋಂಗ್ಲೇ ನವ ನವಣೆನ ನೆನೆಯಾಕಿಟ್ಬಿಟ್ಟೆ. ಅಷ್ಟರಲ್ಲಿ ಸಿಂಚು ಕೂಡ ಅವಳ ರೂಮೆಲ್ಲ ಮೆಸ್ಸಿ ಆಗಿಬಿಟ್ಟಿತ್ತು. ಪಾಪ ಸ್ಕೂಲು ಎಕ್ಸಾಮ್ಸ್ ಅಂತ ಹೇಳ್ಬಿಟ್ಟು ಅವಳೆಲ್ಲ ಏನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಒಂದು ಟ್ವೆಂಟಿ ಡೇಸ್ ಆಗಿತ್ತು ಅವಳೆಲ್ಲ ಬಟ್ಟೆ ಎಲ್ಲ ಮಡಿಸಿಟ್ಕೊಂಡು, ಹಂಗಾಗಿ ನೀಟಾಗೆಲ್ಲ ಮಡಿಸಿ ಬೀರು ಎಲ್ಲ ಜೋಡಿಸ್ಕೊಂಡು ರೂಮೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ಲು. ಅಷ್ಟರಲ್ಲಿ ನವಣೆ ಕೂಡ ನೆನೀತಾ ಇತ್ತು. ಫಸ್ಟಿಗೆ ನಾನು ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ಕೊಂಬಿಡೋಣ ಅಂತ ಮಾಡಿಟ್ಕೊಂಡೆ. ನುಗ್ಗೆ ಸೊಪ್ಪಿನ ಪಲ್ಯ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ಹೇಗೆ ಮಾಡ್ತೀನಿ ಅಂದ್ಬಿಟ್ಟು.
ಬನ್ನಿ ಇವಾಗ ನವಣೆ ರೆಸಿಪಿ ಹೇಗೆ ಮಾಡ್ತೀನಿ ನೋಡೋಣವಾ. ಒಂದು ಲೋಟ ನವಣೆನ ನೆನೆಸಿ ಮಾಡಿರೋದು ನಾಲ್ಕರಿಂದ ಐದು ಜನ ಆರಾಮಾಗಿ ತಿನ್ಬೋದು ಈ ರೆಸಿಪಿನ ಮಾಡಿದ್ರೆ. ನಾನೀಗ ನವಣೆನ ಯಾವ ಲೋಟದಲ್ಲಿ ತೊಗೊಂಡಿದ್ದೀನಿ ಅದೇ ಲೋಟದಲ್ಲಿ ಮುಕ್ಕಾಲು ಗ್ಲಾಸಷ್ಟು ಹೆಸರುಬೇಳೆ, ಒಂದು ನಾಲ್ಕರಿಂದ ಐದು ಸ್ಪೂನ್ ತೊಗರಿಬೇಳೆನ ತೊಗೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡು ಒಂದು ಕುಕ್ಕರ್ನ ಬಿಸಿ ಮಾಡೋಕ್ಕಿಟ್ಟು ಒಂದು ಮೂರು ಸ್ಪೂನ್ ತುಪ್ಪನ ಹಾಕಿ ನವಣೆ ಮತ್ತು ತೊಳೆದಿಟ್ಟಿರುವಂಥ ಬೇಳೆಗಳನ್ನೂ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತೀನಿ ಒಂದು ಐದು ನಿಮಿಷ. ಮಾಡುವಾಗಂತೂ ನಿಜವಾಗ್ಲೂ ಚೆನ್ನಾಗಿರುತ್ತೋ ಇಲ್ವೋ, ಫಸ್ಟ್ ಟೈಮ್ ಮಾಡ್ತಾಯಿರೋದು ಅಂದ್ಕೊಂಡೆ ಮಾಡಿದೆ. ತಿಂದಮೇಲೆ ಅನ್ನಿಸ್ತು ಡೈಲಿ ಮಾಡ್ಕೊಂಡು ತಿಂದರೂ ಏನೂ ಬೇಜಾರಾಗಲ್ಲ, ಅಷ್ಟು ರುಚಿಯಾಗಿ ಬಂದಿತ್ತು. ಇದು ನನ್ನ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು ನೀರೆಲ್ಲ ಹಿಂಗೋಗಿದೆ, ಅಷ್ಟು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಈಗ ನಾನು ಯಾವ ಗ್ಲಾಸಲ್ಲಿ ಬೇಳೆ ಎಲ್ಲ ತೊಗೊಂಡಿದ್ದೆ ಅಲ್ವಾ, ಅದೇ ಗ್ಲಾಸಲ್ಲಿ ಐದು ಗ್ಲಾಸ್ ನೀರು ಹಾಕಿ ಕೂಗಿಸ್ ಕೂಗಿಸ್ತಾ ಇದ್ದೀನಿ ಒಂದು ನಾಲ್ಕು ಕೂಗು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಹಾಗೆಯೇ ಈ ರೀತಿಯಾಗಿ ಬೆಂದಿರಬೇಕು, ಮೊಸರಾದಂಗೆ ಆಗಿ ಆಗಿರಬೇಕು ಈ ರೆಸಿಪಿಗೆ, ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ಈಗ ಅದನ್ನು ಚೆನ್ನಾಗಿ ಮಸ್ತಿ ಒಂದು ಕಡೆ ಇಟ್ಕೊಂಡು ಇನ್ನೊಂದು ಬಾಣಲಿಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ತುಪ್ಪನ ಹಾಕಿ, ಇದು ತುಪ್ಪದಲ್ಲಿ ಮಾಡೋ ರೆಸಿಪಿ ಅಂತಲೇ ಹೇಳ್ಬೋದು, ಇದಕ್ಕೆ ಎಣ್ಣೆ ಬಳಸಿಲ್ಲ ನಾನು. ಹಾಗಾಗಿ ಇದಕ್ಕೆ ಅರ್ಧ ಸ್ಪೂನು ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಜೊತೆಗೆ ಶುಂಠಿನ ತುರಿದಿಟ್ಕೊಂಡಿದ್ದೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ತುಂಬ ಚೆನ್ನಾಗಿ ಪರಿಮಳ ಕೊಡ್ತಾಯಿತ್ತು, ಅದನ್ನು ಹಾಕಿ ಫ್ರೈ ಮಾಡಿ. ಈಗ ಕರಿಬೇವಿನ ಸೊಪ್ಪು ಹಾಗೆ ಹಣ್ಣು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ನಮ್ಮ ಗಿಡದಲ್ಲೇ ಬಿಟ್ಟಿದ್ದು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಕೂಡ ಬಳಸ್ಬೋದು. ಇನ್ನು ಈಗ ಮೆಣಸಿನ್ಕಾಯಿ ಎಲ್ಲ ಬೀಜವನ್ನೆಲ್ಲ ಬಿಟ್ಕೊಂಡು ಚೆನ್ನಾಗಿ ಖಾರ ಎಳ್ಕೊಂಡಿರತ್ತೆ. ಈಗ ಅದಕ್ಕೆ ನಾನೊಂದು ಕಾಲು ಸ್ಪೂನ್ ಹಿಂಗನ್ನ ಹಾಕಿ ಒಂದು ಸೆಕೆಂಡ್ ಫ್ರೈ ಮಾಡಿಬಿಟ್ಟು ನಾನು ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನುವಾಗ ಅಂದ್ಬಿಟ್ಟು ಎರಡು ಈರುಳ್ಳಿ ಹಾಕೋತಾ ಇದ್ದೀನಿ. ನಾನು ಇದೇ ರೀತಿಯೇ ಖಾರ ಪೊಂಗಲ್ ಮಾಡೋದು, ಒಮ್ಮೆ ನನ್ನ ರೀತಿಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಯಾಕೆಂದರೆ ಬೇವಾಗಲೂ ಉಪ್ಪು ಹಾಕಿದ್ದೀನಲ್ವ, ಹಂಗಾಗಿ ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕಿದು. ಫ್ರೈ ಆಗಿರೋದನ್ನ ಈಗ ನವಣೆ ಬೇಳೆ ಕೂಗಿರುತ್ತಲ್ವ ಅದಕ್ಕೆ ಹಾಕಿ ಅದಕ್ಕೆ ಇನ್ನೂ ಒಂದು ಎರಡು ಗ್ಲಾಸಷ್ಟು ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳುವಾಗೇ ಇರಬೇಕು, ಇನ್ನೂ ಒಂದು ಕುದಿ ಕುದಿಸೋದಿದೆ ಹಂಗಾಗಿ. ಈಗ ನಾನು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಕೊಬ್ಬರಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಹೈ ಫ್ಲೇಮಲ್ಲಿ ಒಂದು ಎರಡು ಮೂರು ಕುದಿ ಬಂದರೆ ಸಾಕು.
ತುಂಬ ರುಚಿಯಾಗಿರುತ್ತೆ. ಈಗ ಅದ್ರ ಮೇಲೆ ಮತ್ತೆ ಇನ್ನೂ ಎರಡು ಸ್ಪೂನ್ ತುಪ್ಪನ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಾನು ಇಷ್ಟು ರುಚಿಯಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸಿಂಚು ಅಂತೂ ಡೈಲಿ ಬೇಕಾದ್ರೆ ಇದನ್ನೇ ಮಾಡಿಕೊಡಿ ಅಮ್ಮ, ಒಂದು ಟೈಮ್ ತಿಂತೀನಿ ಅಂತಲೇ ಅಂದ್ಲು, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ನುಗ್ಗೆ ಸೊಪ್ಪಿನ ಪಲ್ಯದ ಜೊತೆಗೆ ಇವತ್ತಿನ ರಾತ್ರಿ ಊಟಕ್ಕೆ ನವಣೆ ಖಾರ ಪೊಂಗಲ್ನ ಮಾಡಿದ್ದೆ. ಈ ರೀತಿಯಾಗಿ ನಾವು ತಿಂತಾಯಿದ್ವಿ. ಅಷ್ಟರಲ್ಲಿ ಜೈ ಹೇಳ್ದೆ ಕೇಳದೆ ಬಂದಿದ್ದಾನೆ, ಬರ್ತಾನೆ ಅನ್ನೋದು ನನಗೆ ಐಡಿಯಾನೇ ಇರಲಿಲ್ಲ. ಹೇಗೂ ಜಾಸ್ತಿನೇ ಆಗಿತ್ತಲ್ವ, ಅವನು ಕೂಡ ಟೇಸ್ಟ್ ಮಾಡ್ದ ಫಸ್ಟ್ ಟೈಮ್, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು.
ರಾಘವೇಂದ್ರ. ಇದು ಇದು ಇದೊಂದು ಪೋರ್ಷನ್ ಇದು ಹಿಂಗೆ ಇದು ಕೊಟ್ಟರೆ ಕೈ ಮಾಡ್ಕೊಂಡು ಇದು ಚಿಲ್ಲಿ ಚಾಪ್ಸು.
ಚೇರೆ ಮುರಿದ್ಬಿಟ್ಟಲ್ಲೋ ಜೈ.
ಗುಡ್ರದಿಮ್ಮೆ ಕುದ್ದಿ ಮುರ್ದಾಕಿದ್ಲು ಸ್ನೇಹಿತರೆ, ಇದನ್ನ ಗುಡ್ರದಿಮ್ಮೆ ಆಲ್ರೆಡಿ ಮುರ್ದಾಕಿದ್ಲು ಕಣ್ರಿ ಸ್ನೇಹಿತರೆ. ಲೇಲೇಗ ಪಾಡಿನಲ್ಲಿ ಲೇಲು ನಮ್ಮ ಚಂದ್ರನ ಜಗ.
ಹಾಗೆ ಈ ಒಂದು ವ್ಲಾಗು ನೋಡಿದ್ರಿ ಅಲ್ವಾ, ನಿಮಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೇ ನೋಡಿದ ಹಾಗೆ ಈಗ ಆರು ತಿಂಗಳ ಹಿಂದೆ ಸಿಂಚು ಎಷ್ಟು ಮೂವತ್ತು ಕೆ ಜಿ ಆಗೋಗ್ಬಿಟ್ಟಿದ್ಲು, ಎಷ್ಟೆಲ್ಲ ಆರೋಗ್ಯ ಸಮಸ್ಯೆ ಎದುರಿಸಿದ್ಲು. ಹಾಗೆ ನಾನು ದೇವರಾಜು ಆಗಿರ್ಬೋದು, ಅವ್ರಿಗೂ ಕರಳಿನ ಸಮಸ್ಯೆ ಎಲ್ಲ ಬಂತು. ಅದೆಲ್ಲ ಈಗ ಗೆದ್ದಿದ್ದೀವಿ ಅಂದರೆ ಈ ಒಂದು ಫುಡ್ ರೊಟೀನಿಂದ. ನಾನು ಆದಷ್ಟು ದಿನದಲ್ಲಿ ನಾಲ್ಕು ಐದು ಥರ ಅಡುಗೆ ಮಾಡ್ತೀನಿ ಅಂತ ಹೇಳಲಿಕ್ಕೆ ಹೋಗಲ್ಲ, ಮಾಡೋದು ಎರಡೇ ರೀತಿ ಫುಡ್ ಆಗಿರ್ಬೋದು, ಅದನ್ನೇ ಹೆಲ್ತಿಯಾಗಿ ಹಾಗೆ ರುಚಿಯಾಗಿ ಇರೋ ಥರ ಮಾಡ್ಕೊತೀನಿ. ಹಿಂದಿನ ದಿನವೇ ನಾಳೆಗೆ ಏನು ಮಾಡ್ಕೋಬೇಕು, ಇದೇ ರೀತಿಯಾಗಿರಬೇಕು, ತರಕಾರಿ ಸೊಪ್ಪು ನಾನ್ ವೆಜ್ ಆಗಿರ್ಬೋದು, ಇದೇ ರೀತಿಯಾಗಿ ಮಾಡಬೇಕಂತ ನಾನು ಐಡಿಯಾ ಮಾಡಿಕೊಂಡೇ ಮಾಡ್ತೀನಿ. ಅದರಿಂದಾಗಿ ಇವತ್ತು ಅವಳು ನಲ್ವತ್ತೆರಡು ಕೆ ಜಿಗೆ ಬಂದಿದ್ದಾಳೆ, ಮೂವತ್ತು ಕೆ ಜಿ ಆಗಿದ್ದವಳು. ಅದರಿಂದ ನನಗೆ ತುಂಬ ಖುಷಿಯಾಗುತ್ತೆ ಇವನ್ನೆಲ್ಲ ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ. ದಿನದಲ್ಲಿ ನಾನು ಪ್ರತಿಯೊಂದು ತಿಳ್ಕೊತಾ ಇರ್ತೀನಿ, ಯಾವ್ಯಾವ ಆಹಾರ ತಿಂದರೆ ಏನೇನೆಲ್ಲ ಉಪಯೋಗ ಆಗುತ್ತೆ ಅಂತ, ಅದನ್ನೆಲ್ಲ ಅಳವಡಿಸ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಈ ಒಂದು ವರ್ಷ ನನ್ನ ಫ್ಯಾಮಿಲಿಲಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು, ದುಡ್ಡು ಹೋದರೆ ಸಂಪಾದನೆ ಮಾಡ್ಬೋದು, ಆರೋಗ್ಯ ಕಳ್ಕೊಂಡ್ರೆ ಸಂಪಾದನೆ ಮಾಡಲಿಕ್ಕೆ ತುಂಬ ಕಷ್ಟಪಡಬೇಕು ಅನ್ನೋದನ್ನು ನಾನು ತಿಳ್ಕೊಂಡ್ಬಿಟ್ಟೆ. ಹಾಗಾಗಿ ನಾನು ಜಾಸ್ತಿ ಫೋಕಸ್ ಮಾಡೋದು ಫ್ಯಾಮಿಲಿಗೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ, ಆದಷ್ಟು ನಗ್ನಗ್ತಾ ಇರೋದಕ್ಕೆ ಟ್ರೈ ಮಾಡ್ತೀನಿ. ಹೆಲ್ತಿ ಫುಡ್ನ ತಿನ್ಕೊಂಡು ನಮ್ಮ ಆರೋಗ್ಯನ ಕಾಪಾಡೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ನಾನು ಪ್ರಯತ್ನ ಪಡ್ತೀನಿ. ತುಂಬ ಜನ ನನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ದಾರೆ ಲೈಫಲ್ಲಿ, ಒಡವೆ ಇಲ್ಲ, ತುಂಬ ಕಷ್ಟ, ಬಟ್ಟೆ ಇಲ್ಲ ಅಂತೆಲ್ಲ. ಅದನ್ನೆಲ್ಲ ನೆನ್ಕೊತೀನಿ ಇವಾಗ. ನಾನು ಏನೇ ಇರ್ಬೋದು, ಈಗ ನಾವು ಎಷ್ಟೇ ಹ್ಯಾಪಿಯಾಗಿದ್ದೀವಿ, ಎಷ್ಟು ಆರೋಗ್ಯವಾಗಿದ್ದೀವಿ ಅಷ್ಟೇ ಮ್ಯಾಟ್ರ್ ಆಗುತ್ತೆ. ಒಡವೆ ಅವೆಲ್ಲ ಬರೀ ಕ್ಷಣಿಕ ಮಾತ್ರ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಟೈಮ್ ಒಂದೇ ಥರ ಇರಲ್ಲ, ಒಂದು ಟೈಮ್ ನನಗೂ ಬರ್ಬೋದು ಅಂತ ಅಂದ್ಕೊತೀನಿ. ಆದಷ್ಟು ಯಾರನ್ನು ಕೀಳಾಗಿ ನೋಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇರೋ ಅಷ್ಟು ಸಮಯ ನಗ್ನಗ್ತಾ ಕಾಲ ಕಳೆಯೋಣ. ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.